ಸ್ನೇಹಿತರೆ ನಮಸ್ಕಾರ, Ten Trees film production house YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಿನ್ನೆ ತಾನೇ ನಾನು ನನ್ನ ಚಾನಲ್ನಲ್ಲಿ ಒಂದು ವಿಡಿಯೋವನ್ನು ಬಿಟ್ಟಿದ್ದೆ. ಏನಪ್ಪ ಅಂತಂದರೆ, ಒಂದು ಅಲ್ಪಾವಧಿ ಪ್ರಾಯೋಗಿಕ ಚಲನಚಿತ್ರ ತರಬೇತಿ ಶಿಬಿರವನ್ನು ಪ್ರತಿ ತಿಂಗಳು ಏರ್ಪಾಟು ಮಾಡಬೇಕು ಅಂದ್ಕೊಂಡಿದ್ದೀನಿ. ಒಂದು ಹೊಸಕೋಟೆ ಮತ್ತು ಚಿಂತಾಮಣಿ, ಅಥವಾ ಅವಕಾಶಗಳು ಸಿಕ್ಕಿದ್ರೆ, ಪ್ಲೇಸ್ಮೆಂಟ್ ಸಿಕ್ಕಿದ್ರೆ ಹುಬ್ಬಳ್ಳಿ, ಧಾರವಾಡ, ಬೇರೆ ಬೇರೆ ಕಡೆ ಎಲ್ಲವನ್ನ ನಾನು ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ತಾ ಇದ್ದೀನಿ. ಪ್ರತಿ ತಿಂಗಳು ಒಂದೊಂದು ಕ್ಯಾಂಪನ್ನು ಮಾಡಬೇಕು. ಜೊತೆಗೆ ಈ ಬೆಂಗಳೂರು ನಗರದಲ್ಲಿರುವ ಬಹಳಷ್ಟು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳು ಸಾವಿರಾರುಗಟ್ಟಲೆ ಫೀಸ್ಗಳನ್ನು ಕಟ್ಟಿಸ್ಕೊಂಡು ಅವರು ಒಂದು ಬೋರ್ಡನ್ನು ಇಟ್ಕೊಂಡು ಓನ್ಲಿ ಥಿಯರಿ ಹೇಳ್ಕೊಡ್ತಾ ಇರೋದು, ಥಿಯರಿಯಿಂದ ಏನು ಪ್ರಯೋಜನ ಇಲ್ಲ. ಅವರಿಗೆ ಪ್ರಾಕ್ಟಿಕಲ್ ಬೇಕು. ಅಟ್ ಪ್ರೆಸೆಂಟ್ ಇವಾಗ ಅವಕಾಶ ಸಿಗಬೇಕು ಅಂತಂದರೆ ಒಬ್ಬ ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಮ್ಯಾನೇಜರ್ ಆಗಲಿ ಕೇಳೋದಿಷ್ಟೇ, ಏನು ಗೊತ್ತಪ್ಪ ನಿನಗೆ? ಸರ್, ಕೆಲವರು ಕೇಳ್ತಾರೆ, ಸರ್ ನನ್ನ ಅಸಿಸ್ಟೆಂಟ್ ಆಗಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸೇರಿಸ್ಕೊಳ್ಳಿ, ನಾನು ಕೆಲಸವನ್ನು ಮಾಡ್ತೀನಿ, ಕೆಲಸವನ್ನು ಕಲ್ತ್ಕೊಳ್ತೀನಿ. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬರಬೇಕು ಅಂತಂದರೆ ಫಸ್ಟ್ ಅವ್ರಿಗೆ ಕ್ಲಾಪ್ ಹೊಡೆಯೋದಾದರೂ ಬರಬೇಕು, ನೆಕ್ಸ್ಟ್ ಕಂಟಿನ್ಯೂಟಿ ರಿಪೋರ್ಟು, ಒಂದು ಎಡಿಟಿಂಗ್ ರಿಪೋರ್ಟ್ ಬರೆಯೋದು ಬರಬೇಕು, ಅಂಥವೆಲ್ಲ ಕಲ್ತಿರಬೇಕು. ಸೊ ಯಾವ ಇನ್ಸ್ಟಿಟ್ಯೂಟ್ಗಳಲ್ಲೂ ಇವುಗಳನ್ನು ಮೇಯ್ನ್ ಕಲಿಸೋದಿಲ್ಲ. ಅಲ್ಲಿ ಹೇಳೋ ಥಿಯರಿನೇ ಬೇರೆ, ಅದು ಅವಶ್ಯಕತೆ ಇಲ್ಲ. ಇವತ್ತು ನಮಗೆ ಫಾಸ್ಟ್ ಫುಡ್, ಲೈಫಲ್ಲಿ ಫಾಸ್ಟ್ ಫುಡ್ ಬೇಕು. ಹಾಗಾಗಿ ನಾನು ನಿನ್ನೆ ವಿಡಿಯೋನ ಹಾಕಿದ್ದೆ, ಈ ಥರ ಒಂದು ಕ್ಯಾಂಪ್ ಮಾಡೋಣ ಅಂತ. ಸುಮಾರು ಬಹಳಷ್ಟು ಮಂದಿ ಕಾಲ್ಗಳನ್ನು ಮಾಡಿ, ಸರ್ ನಾವು ಬರೋಕ್ಕೆ ರೆಡಿ ಇದೀವಿ ಸರ್, ದಯವಿಟ್ಟು ಎಲ್ಲಿ ಯಾವಾಗ ಯಾವ ಡೇಟು ಹೇಳಿ ಸರ್, ಹೇಳಿ ಸರ್ ಅಂತ ಕೇಳ್ತಾ ಇದ್ರು. ನನಗೆ ಸುಮಾರು ಒಂದು ಹತ್ತರಿಂದ ಹದಿನೈದು ಮಂದಿ ಒಂದು ಮೆಂಬರ್ಶಿಪ್ ಆದರೆ ಮಾತ್ರ ಅಂತಂದರೆ ಇಲ್ಲಿ ಅಪ್ಲಿಕೇಶನ್ನ ತಗೊಂಡು ಭರ್ತಿ ಮಾಡಿ ಅವರು ಫೀಸನ್ನು ಕಟ್ಟಿದ್ರೆ ಮಾತ್ರ ನಾನೇನು ಮಾಡಬಲ್ಲೆ, ಒಂದು ಪ್ಲೇಸನ್ನು ಒಂದು ಪ್ಲ್ಯಾನ್ ಮಾಡಿಕೊಂಡು ಆ ಪ್ಲೇಸ್ಗೆ ಕ್ಯಾಮ್ರಾ ಯೂನಿಟ್ ಎಲ್ಲವನ್ನು ತರಿಸಿ ಯಾವ ಸ್ಕ್ರಿಪ್ಟನ್ನು ಅವ್ರ ಕಡೆಯಿಂದ ಮಾಡಿಸ್ಬೇಕು ಮತ್ತು ಸಂಪನ್ಮೂಲ ವ್ಯಕ್ತಿಗಳು ಯಾರು, ಅವರು ಬಂದು ಬರೀ ಥಿಯರಿ ಹೇಳೋದಲ್ಲ, ಅವರು ಇವರೊಂದಿಗೆ ಒಡನಾಟದೇ ಆಗಿ ಬೆರೆತು ಕೆಲಸ ಮಾಡಬೇಕು, ಆಗಲೇ ಇವರಿಗೆ ಒಂದು ಪ್ರಾಕ್ಟಿಕಲ್ ಅನುಭವ ಆಗುತ್ತೆ. ಆ ಥರ ಒಂದು ಪ್ಲ್ಯಾನ್ ಮಾಡ್ಕೋಬಲ್ಲೆ. ಆದರೆ ಒಂದು ಮೂವರು ಆಲ್ರೆಡಿ ಅಡ್ಮಿಷನ್ ಆಗಿಬಿಟ್ರು, ಮೂವರು. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ ಅಂದರೆ, ಜನವರಿ ಒಂದು ಹದಿನೆಂಟನೇ ತಾರೀಕಿಂದ, ಜನವರಿ ಹದಿನೆಂಟರಿಂದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಐದು ದಿನಗಳ ಕಾಲ, ಜನವರಿ ಹದಿನೆಂಟರಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ನಮ್ಮ ಬೆಂಗಳೂರು ರೂರಲ್ ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಹೊಸಕೋಟೆಯಲ್ಲಿ ನಾನು ಈ ವರ್ಕ್ಶಾಪನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸಮಯ ಡೇಟ್ ಹೇಳ್ತಾ ಇದ್ದೀನಿ ನೋಡಿ, ಜನವರಿ ಹದಿನೆಂಟನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ಐದು ದಿನಗಳ ಕಾಲ. ಇಲ್ಲಿ ನಮಗೆ ಕತೆ ಬರೆಯೋದು ಹೇಗೆ, ಚಿತ್ರಕಥೆ ಬರೆಯೋದು ಹೇಗೆ, ಅದೇ ಕಥೆಯನ್ನು ಚಿತ್ರಕಥೆಯಾಗಿ ಮಾರ್ಪಾಟು ಮಾಡೋದು ಹೇಗೆ, ಅದಕ್ಕೆ ಸಂಭಾಷಣೆ ಬರೆಯೋದು ಹೇಗೆ, ನಿರ್ದೇಶನ ಮಾಡೋದು ಹೇಗೆ, ಮತ್ತು ನಾವು ಅದರ ಒಂದು ಮೇಕಪ್ ಯಾವ್ಯಾವ ರೀತಿ ಮಾಡಬೇಕು ಆರ್ಟಿಸ್ಟ್ಗಳಿಗೆ, ಬೆಳ್ಳಕ್ಕಿರ್ತಾರೆ ಕೆಲವರು, ಅವ್ರಿಗೆ ಯಾವ ರೀತಿ ಯಾವ ಕ್ರೀಮನ್ನು ಯೂಸ್ ಮಾಡಬೇಕು, ಅದು ನಂಬರಿಂಗ್ ಇರುತ್ತೆ. ಮತ್ತು ಬ್ಲ್ಯಾಕ್ ಆಗಿರೋರಿಗೆ ಯಾವ ರೀತಿ ಮಾಡಬೇಕು, ಅಕಸ್ಮಾತ್ ಫೈರು ಬೆಂಕಿ ಹಾಕಿ ಸುಟ್ಟಿರುತ್ತೆ, ಇಲ್ಲ ಒಂದು ಕತ್ತಿ ತಗೊಂಡು ಹೊಡೆದಿರ್ತಾರೆ, ಅದೆಲ್ಲ ಮೇಕಪ್ ಹೇಗೆ ಮಾಡಬೇಕು, ಇವೆಲ್ಲವನ್ನು ಆ ಕ್ಲಾಸಲ್ಲಿ ಕಲಿಸ್ಕೊಳ್ಳಾಗುತ್ತೆ. ಹೆಚ್ಚಿನದಾಗಿ ನಾವು ನಟನೆ ಬಗ್ಗೆನೂ ಸಮೇತ ನಾವು ಇದು ಮಾಡ್ತೀವಿ. ಮತ್ತು ಏನು ಶಿಬಿರಾರ್ಥಿಗಳು ಬಂದಿರ್ತಾರೆ ಅವ್ರ ಕಡೆಯಿಂದನೇ ಒಂದು ಶಾರ್ಟ್ ಫಿಲ್ಮನ್ನು ಶೂಟಿಂಗನ್ನು ಮಾಡಿಸ್ತೀವಿ, five D mark four camera ಇಟ್ಟು. ಅವಾಗ ಏನಾಗುತ್ತೆ, ನಿಮಗೆ ಛಾಯಾಗ್ರಹಣದ ಬಗ್ಗೆನೂ ಸಮ ಮಾಹಿತಿ ಸಿಗುತ್ತೆ.
ಆದರೆ ಹೆಚ್ಚಿನ ಒಲವನ್ನು ನಾವು ಏನು ಕೊಡ್ತಾ ಇದ್ದೀವಪ್ಪ ಅಂತಂದರೆ ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಮತ್ತು ನಟನೆ ಇವುಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಒದಗಿಸ್ಕೊಡ್ತಾ ಇದ್ದೀವಿ. ಜೊತೆಗೆ ಲಾಸ್ಟಲ್ಲಿ ಸರ್ಟಿಫಿಕೇಟ್ ಸಮೇತ ಇರುತ್ತೆ. ಜೊತೆಗೆ ಬಂದಿರೋಂಥವರಿಗೆ ಊಟ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಮತ್ತು ಉಳಿದುಕೊಳ್ಳೋಕ್ಕೆ ಒಂದು ಸಾಧಾರಣ ವ್ಯವಸ್ಥೆಯನ್ನು ಸಮೇತ ಮಾಡಿರ್ತೀವಿ. ನಿಮಗೆ ಫಸ್ಟೇ ಹೇಳಿರೋ ರೀತಿ ಸಾ ನಾಲ್ಕು ಸಾವಿರದ ಎರಡುನೂರು ರೂಪಾಯಿ ಫೀಸ್ ಇರುತ್ತೆ. ಈ ಫೀಸಲ್ಲೇ ನಿಮಗೆ ಟೋಟಲ್ ಈ ಐದು ದಿನ ಖರ್ಚು ವೆಚ್ಚಗಳು. ನೀವು ಬರುವಾಗ ಒಂದು ಮೂರು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ನಿಮ್ಮ ಆಧಾರ್ ಕಾರ್ಡ್ ಜೆರಾಕ್ಸನ್ನು ತರಬೇಕಾಗುತ್ತೆ. ಮತ್ತು ನಿಮ್ಮ ಪರ್ಸ್ನಲ್ ಲಗೇಜ್ ಅಂದರೆ ಹೊದ್ಕೊಳ್ಳೋಕ್ಕೆ ಒಂದು ಬೆಡ್ಶೀಟು, ಟವಲು, ನಿಮ್ಮ ಬಟ್ಟೆ ಐದು ದಿನಗಳಿಗೆ ಹಾಕೋ ಥರ ನಿಮ್ಮ ಬಟ್ಟೆಯನ್ನು ನೀವು ತರಬೇಕಾಗುತ್ತೆ. ಇಷ್ಟನ್ನು ತಂದರೆ ನೀವು ವರ್ಕ್ಶಾಪಲ್ಲಿ ಪಾಲ್ಗೊಂಡು ಇಲ್ಲಿ ಟ್ರೈನಿಂಗನ್ನು ತಗೊಂಡು ನೀವು ಸರ್ಟಿಫಿಕೇಟನ್ನು ಪಡಿಬೋದು. ಸರ್ಟಿಫಿಕೇಟ್ ಇಂಪಾರ್ಟೆಂಟ್ ಅಲ್ಲ ಇಲ್ಲಿ, ಯಾಕಂತಂದರೆ ಬಹಳಷ್ಟು ಇನ್ಸ್ಟಿಟ್ಯೂಟ್ ಸರ್ಟಿಫಿಕೇಟ್ ಕೊಡುತ್ತೆ, ಆದರೆ ಆ ಸರ್ಟಿಫಿಕೇಟಿಂದ ಪ್ರಯೋಜನ ಇಲ್ಲ. ಸಿನಿಮಾ ರಂಗಕ್ಕೆ ನಾವು ಸೇರಬೇಕಂದ್ರೆ ಮೊದಲು ಬೇಕಾಗಿರೋದು ನಿಮ್ಗೆ ಏನು ಗೊತ್ತು ಅಂತ ಕೇಳ್ತಾರೆ. ಆ ಗೊತ್ತಿರೋದನ್ನು ನೀವು ಅಲ್ಲಿ ಹೇಳಬೇಕು. ಅಲ್ಲಿ ಹೇಳಬೇಕು ಅಂದರೆ ನೀವು ಕಲ್ತಿರಬೇಕು. ಆ ಕಲಿಯುವಿಕೆಯನ್ನು ಇಲ್ಲಿ ಕಲಿಸ್ಕೊಳ್ಳಾಗುತ್ತೆ ಮೇಯ್ನ್. ಸೊ ಇಷ್ಟು ಮಾತ್ರ ಒಂದು ಸಾಮಾನ್ಯ ಜ್ಞಾನ ನಿಮಗಿದ್ದರೆ ಆಟೋಮೆಟಿಕ್ಕಾಗಿ ನೀವು ಬೇರೆ ಡೈರೆಕ್ಟರ್ಗಳ ಹತ್ರ ಹೋಗಿ ನೀವು ಇಲ್ಲಿ ಕಲ್ತಿರೋ ಆ ಎಕ್ಸ್ಪೀರಿಯನ್ಸನ್ನು ನೀವು ಅಲ್ಲಿ ಹೇಳ್ಕೊಂಡಾಗ ಖಂಡಿತ ಈ ಹುಡುಗನಿಗೆ ಏನೋ ಗೊತ್ತು ಅಂತೇಳಿ ಅವಕಾಶವನ್ನು ಕೊಳ್ಳೇ ಕೊಡ್ತಾರೆ. ಆ ರೀತಿ ನಾವು ಬೇರೆ ಬೇರೆ ಡೈರೆಕ್ಟರ್ಗಳಿಗೆ ಹೇಳಿ ಪರಿಚಯ ಮಾಡಿಕೊಡೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಜೊತೆಗೆ ನಮ್ಮ ಸಿನಿಮಾಗಳಲ್ಲೂ ಒಂದು ಅವಕಾಶವನ್ನು ಮಾಡಿಕೊಡೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಆಸಕ್ತಿ ಇರೋರು ಸೊ ಹೆಚ್ಚಿನ ಮಾಹಿತಿಗಾಗಿ ಇದೇ ವಿಡಿಯೋದಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ ಕೊನೆಯಲ್ಲಿ. ಸೊ ನಂಬರ್ಗೆ ಕಾಲ್ ಮಾಡ್ಬೋದು, ಮಾತಾಡ್ಬೋದು, ಹೆಚ್ಚಿನ ಮಾಹಿತಿ ತಿಳ್ಕೊಬೋದು, ಅಡ್ಮಿಷನ್ ಆಗ್ಬೋದು. ಹದಿನೆಂಟನೇ ತಾರೀಕಿನಿಂದ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ಸೊ ಹದಿನೈದನೇ ತಾರೀಕು ಒಳಗಡೆ ಅಡ್ಮಿಷನ್ ಆಗ್ಬೋದು. ಆಸಕ್ತಿ ಇರೋ ಅಡ್ಮಿಷನ್ ಆಗಿ ಇದರ ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಆರ್ ಕೆ ಗಾಂಧಿ.